ಸೊ ಸಂಡೆಯ ಸ್ಪೆಷಲ್ ತಿಂಡಿ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಹಾಗೆಯೇ ಅದ್ರ ಜೊತೆಗೆ ಆಲೂಗಡ್ಡೆ ಬೋಂಡ ಹಾಗೆಯೇ ಮೆಣಸಿಗೆ ಬಜ್ಜಿ ಎಷ್ಟು ಚೆನ್ನಾಗಿರುತ್ತಲ್ವ ಕಾಂಬಿನೇಷನ್ನು. ಸೊ ಈ ರೀತಿ ಉಬ್ಬಿ ಬರಬೇಕು. ಸೊ ಆಲೂಗಡ್ಡೆ ಬೋಂಡ ಆಗಿರ್ಬೋದು, ಹಾಗೆಯೇ ಮೆಣಸಿನ್ಕಾಯಿ ಬಜ್ಜಿ, ಸೊ ಈ ರೀತಿ ಎಲ್ಲ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಸೊ ಯಾವ ರೀತಿ ಮಾಡಿದ್ದು ಅಂತೇಳಿ ಈ ವಿಡಿಯೋನ ನೋಡಿ. So welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ, ತುಂಬ ರುಚಿಯಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಮೆಣಸಿನ್ಕಾಯಿ ಬಜ್ಜಿ, ಸೊ ನಮ್ಮ ಕಡೆ ಎಲ್ಲ ಮೆಣಸಿನ್ಕಾಯಿ ಅಂತಲೇ ಕರಿತೀವಿ, ಇದು ಬಜ್ಜಿ ಅಂತಲೂ ಹೇಳ್ತಾರೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತೇಳಿ. So welcome back to my YouTube channel. ನಾನಿಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಕಡಲೆ ಹಿಟ್ಟು ಬೋಂಡಾಗೆಲ್ಲ ಮಾಡ್ತಾರಲ್ಲ ಆ ಹಿಟ್ಟನ್ನ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಈ ರೀತಿ ಡ್ರೈ ಮಿಕ್ಸ್ ಮಾಡಿ. ನಂತರ ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಇಲ್ಲಿ ಸಾಲ್ಟನ್ನ ತಗೊಂಡಿದ್ದೀನಿ, ಪುಡಿ ಉಪ್ಪು. ಸೊ ಅದನ್ನು ಕೂಡ ಹಾಕ್ಕೊಂಡು ಈ ರೀತಿಯಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಇದು, ಸೊ ಅದನ್ನು ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಹೀಗೆ. ನಂತರ ಇದಕ್ಕೆ ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಇಲ್ಲ ಅಂದರೆ ಅಜ್ವಾನ ಬರುತ್ತಲ್ವ, ಹೋಮ್ ಕಾಳು, ಅದನ್ನು ಕೂಡ ಹಾಕ್ಕೋಬೋದು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋಕ್ಕಿಂತ ಮುಂಚೆನೇ ಮಿಕ್ಸ್ ಮಾಡಿ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಬಿಟ್ಟು ಸೊ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲೆಲ್ಲ ಸರಿ ಅನಿಸೋದಿಲ್ಲ, ಸೊ ಕೈಯಿಂದನೇ ಗಂಟಿಲ್ಲದ ಹಾಗೆ ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಕಲಿಸ್ಕೊಳ್ಳಿ ಹೀಗೆ. ಇಲ್ಲಿ ನೋಡಿ, ಹಿಟ್ಟು ಈ ಒಂದು ಹದದಲ್ಲಿ ಇರಬೇಕು, ಅಷ್ಟರ ಮಟ್ಟಿಗೆ ನಾವು ಗಂಟಿರಬಾರ್ದು. ಸೊ ಆ ರೀತಿಯಾಗಿ ಇದನ್ನು ನೀಟಾಗಿ ಕಲಸಿ ಇಟ್ಕೋಬೇಕು. ಸೊ ಇದು ಇವಾಗ ಒಂದು ಫಿಫ್ಟೀನ್ ಮಿನಿಟ್ಸ್ ನಾವು ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡೋಣ. ಸೊ ನಂತರ ಇದನ್ನು ಮೆಣಸಿಕಾಯಿ ಅದನ್ನೆಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಇದನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಇಟ್ಬಿಡೋಣ.
ಸೊ ಹಾಗೆಯೇ ಬೋಂಡ ಜೊತೆಗೆ ಮಂಡಕ್ಕಿ ಮಾಡೋಣ ಅಂತೇಳಿ. ಸೊ ಮಂಡಕ್ಕಿ ಮತ್ತು ಬೋಂಡ ಒಳ್ಳೆ ಕಾಂಬಿನೇಷನ್ ಬೆಳಗಿನ ತಿಂಡಿಗೆ. ಸೊ ಚೆನ್ನಾಗಿರುತ್ತಲ್ವಾ? ಇದ್ರದ್ದು ಹೇಗೆ ಮಾಡೋದು ಅಂತೇನು ಕೂಡ ರೆಸಿಪಿ ಹಾಕಿದ್ದೀನಿ. ಸೊ ಸಾಮಾನ್ಯವಾಗಿ ಗೊತ್ತಿರುತ್ತೆ ಮಂಡಕ್ಕಿ ಉಸುಳಿನ ಹೇಗೆ ಮಾಡೋದು ಅಂತೇಳಿ. ಇದಕ್ಕೆ ಸ್ವಲ್ಪ ಇವಾಗ ಕಡಲೆ ಪುಡಿ ಹಾಕಿದ್ರೆ, ಕಡಲೆ ಪುಡಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೊ ಫೈನಲಾಗಿ ಮಂಡಕ್ಕಿ ಉಸುಳಿ ರೆಡಿ. ಸೊ ಇವಾಗ ಬೋಂಡ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಹಾಗೆಯೇ ಅದ್ರ ಜೊತೆಗೇ ನಾವು ಈ ರೀತಿಯಾಗಿ ಆಲೂಗಡ್ಡೆನ ಈ ರೀತಿ ಸ್ಲೈಸ್ ರೀತಿಯಾಗಿ ಕಟ್ ಮಾಡಿಕೊಂಡು, ಸೊ ಅದ್ರ ಜೊತೆಗೆ ಏನು ಕಲಸಿಟ್ಟಿದ್ವಲ್ಲ ಆ ಹಿಟ್ಟಿಗೂ ಕೂಡ ಆಲೂಗಡ್ಡೆ ಬೋಂಡ ರೀತಿಯಾಗಿ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಸೊ ಈ ಮಿಕ್ಸಿದು ರಿವ್ಯೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಸ್ಲೈಸ್ ರೀತಿಯಾಗಿ ಕಟ್ಟಾಗಿದೆ ಅಂತೇಳಿ. ಸೊ ಇದಕ್ಕೆ ಆಲೂಗಡ್ಡೆ ಚಿಪ್ಸಿಗಾಗಿರ್ಬೋದು, ಸೊ ಬೋಂಡಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಬೇಕು ಇದ್ರ ಫುಲ್ ವಿಡಿಯೋ ಅಂತ ಹೇಳಿದ್ರೆ ಸೊ ಕಮೆಂಟಲ್ಲಿ ತಿಳಿಸಿ, ತಿಳಿಸ್ಕೊಡ್ತೀನಿ ಈ ಮಿಕ್ಸಿ ಬಗ್ಗೆ. ಸೊ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹಿಟ್ಟನ್ನು ಕೂಡ ಕಲಿಸ್ಕೋಬೋದು, ಹಾಗೆಯೇ ತರಕಾರಿ ಕೂಡ ಕಟ್ ಮಾಡ್ಕೋಬೋದು, ಈ ರೀತಿ ಸ್ಲೈಸ್ ರೀತಿಯಲ್ಲಿ ಕೂಡ ಕಟ್ ಮಾಡ್ಕೋಬೋದು ನಾವು. ಈ ಕಡೆ ಬಾಣಲಿಲಿ ಆಯಿಲ್ ಕೂಡ ಚೆನ್ನಾಗಿ ಕಾದಿದೆ. ಸೊ ಇದು ಹಿಟ್ಟನ್ನು ನೆನೆಸ್ಲಿಕ್ಕೆ ಬಿಟ್ಟಿದ್ನಲ್ಲ, ಸೊ ಅದು ಕೂಡ ಚೆನ್ನಾಗಿ ಆಗಿದೆ ಒಂದು ಫಿಫ್ಟೀನ್ ಮಿನಿಟ್ಸು. ಸೊ ನಂತರ ಇವಾಗ ನಾನಿಲ್ಲಿ ಮೆಣಸಿಕಾಯಿನ ತೊಗೊಂಡಿದ್ದೀನಿ ನೋಡಿ. ಈ ರೀತಿಯ ಮೆಣಸಿಕಾಯಿ ಬೋಂಡ ಮೆಣಸಿಕಾಯಿ ಅಂತಲೇ ಸಿಗುತ್ತೆ. ಸೊ ದಪ್ಪ ಇದ್ದರೆ ಖಾರ ಇರೋದಿಲ್ಲ. ಸೊ ಇದನ್ನು ತಗೋಬೇಕಾಗುತ್ತೆ. ಸೊ ಇವಾಗ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ ಮಧ್ಯಭಾಗದಲ್ಲಿ ಈ ರೀತಿಯಾಗಿ ಓಪನ್ ಮಾಡಿ ಇಡಬೇಕು. ಸೊ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿದು ಬಿಡುತ್ತೆ ಓಪನ್ ಮಾಡಲಿಲ್ಲ ಅಂದರೆ. ಸೊ ಹಾಗಾಗಿ ಎಲ್ಲವನ್ನೂ ಕೂಡ ಈ ರೀತಿ ಮಧ್ಯಭಾಗ ಸೀಳ್ಬಿಟ್ಟು ಇಟ್ಬಿಡಿ. ಇವಾಗ ಸೊ ಇವಾಗ ಒಂದೊಂದೇ ಮೆಣಸಿನ್ಕಾಯಿನ ಈ ರೀತಿ ಹತ್ಕೊಳ್ಳಿ. ಹತ್ಬಿಟ್ಟು ಸೊ ಇವಾಗ ಒಂದೊಂದೇ ಮೆಣಸಿನ್ಕಾಯಿನ ಈ ರೀತಿ ಹತ್ಕೊಳ್ಳಿ. ಹತ್ಬಿಟ್ಟು ಸ್ಟಾಪ್. ಸೊ ಹಾಗೆಯೇ ಜೊತೆಗೆ ಈ ಆಲೂಗಡ್ಡೆನ ಇದು ಚಿಪ್ಸಿಗೆ ಅಂತೇಳಿ ಮಾಡಿರೋ ಅಂಥದ್ದಲ್ವಾ, ಸೊ ಅದಕ್ಕೆ ನಾನು ಎರಡೆರಡು ತೊಗೊಳ್ತಾ ಇದ್ದೀನಿ. ಈ ರೀತಿ ಎರಡೆರಡು ತೊಗೊಂಡು ನೋಡಿ, ಎರಡೆರಡು ತೊಗೊಂಡು ಫುಲ್ಲಾಗಿ ಅದ್ದಿ ಸೊ ಅದೇ ಹಿಟ್ಟಿಗೆ ಹಾಕಿದ್ರೆ ಅದು ಕೂಡ ಆಲೂಗಡ್ಡೆ ಬೋಂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದು ರೆಡಿ ಆಯಿತು. ಸೊ ಈ ಕಲರ್ ಬಂದರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಆಲೂಗಡ್ಡೆ ಬೋಂಡ ಹಾಗೆ ಮೆಣಸಿಕಾಯಿ ಬಜ್ಜಿ, ಮಿರ್ಚಿ ಅಂತಾರೆ, ನಾವು ಮೆಣಸಿಕಾಯಿ ವಡೆ ಅಂತೀವಿ. ಸೊ ನೋಡಿದ್ರಲ್ವ ಯಾವ ರೀತಿ ಮಾಡೋದು ಮೆಣಸಿಕಾಯಿ ಬಜ್ಜಿ ಹಾಗೆ ಆಲೂಗಡ್ಡೆ ಬೋಂಡನ ಅಂತೇಳಿ. ಸೊ ತುಂಬ ರುಚಿಯಾಗಿ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ತುಂಬ ದಪ್ಪ ಸೈಜ್ ಕೂಡ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಮಂಡಕ್ಕಿ ಉಸುಳಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ನೋಡಿ. ತುಂಬಾ ರುಚಿಯಾಗಿರುತ್ತೆ, ಬಿಸಿ ಬಿಸಿಯಾಗಿದ್ದರೆ ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಮಾಡಿಕೊಂಡು ಇವತ್ತು ಸಂಡೇ ಅಲ್ವಾ, ಎಂಜಾಯ್ ಮಾಡಿ ಎಲ್ಲರೂ. ಸೊ ನೋಡಿ ಎಷ್ಟು ದಪ್ಪ ಸೈಜಾಗಿ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿರುತ್ತೆ.
ಸೊ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಲಾಗಲ್ಲಿ ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ. Take care.